ನಮಸ್ತೆ ವೀಕ್ಷಕರೇ, ತಮಗೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದು ಒಂದು ವಿಶೇಷವಾದ ಒಂದು ವಿಚಾರದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅಂತಹ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ರಿಯಲ್ ಸ್ಟಾರ್ ಉಪೇಂದ್ರ ಅವರ ಬಹು ನಿರೀಕ್ಷಿತ you I ಅನ್ನೋ ಒಂದು ಚಿತ್ರದ ಒಂದು teaser ಗೆ ಇದೇ ಎಂಟನೇ ತಾರೀಕು ಸೋಮವಾರ ನಾನು ಆ teaser ಬಿಡುಗಡೆ ಸಮಾರಂಭಕ್ಕೆ ಹೋಗಿದ್ದೆ. ಆ ಬಿಡುಗಡೆ ಸಮಾರಂಭ ಮತ್ತು ಆ ಬಿಡುಗಡೆ ಆದಂಥ ಒಂದು ಸಮಯವನ್ನು ತಗೊಂಡು ಚಿತ್ರ ಯಾವ ಮಟ್ಟಕ್ಕೆ ಪ್ರದರ್ಶನಗೊಳ್ಬೋದು ಅನ್ನೋದು ಈ ಒಂದು ಗ್ರಹಗಳ ಆಧಾರದ ಮೇಲೆ ಹೇಳೋಣ. ಈ ಗ್ರಹಗಳ ಆಧಾರದ ಮೇಲೆ ಸಿನಿಮಾದ ಪ್ರದರ್ಶನ ಯಾವ ರೀತಿ ಆಗಬಹುದು ಅನ್ನೋದು ನೋಡ್ತಾ ಹೋಗೋಣ ವೀಕ್ಷಕರೇ. You I, you ಅಂತ ಹೇಳಿದ್ರೆ ನೀನು, ನೀವು, ಐ ಅಂತ ಹೇಳಿದ್ರೆ ನಾನು. ಅಲ್ಲಿ ಉಪೇಂದ್ರ ಅವರು ಹೇಳಿದ್ದು ನೀವು ಮತ್ತು ನಾನು ಅನ್ನೋ ರೀತಿಯಲ್ಲಿ ಅವರು ಹೇಳಿದರು. ಅಂದರೆ ನೀವು ಮತ್ತು ನಾನು, ನನ್ನೊಳಗೆ ನೀವು ಅನ್ನೋ ರೀತಿಯಲ್ಲಿ ಒಂದು ಮಾತನ್ನು ಅವ್ರು ಹೇಳಿದ್ರು. ಅದೇ ರೀತಿಯಾಗಿ ಅವತ್ತಿನ ದಿನವನ್ನು ನಾವು ನೋಡಿದಾಗ ಸರಿಯಾಗಿ ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತೆರಡು ನಿಮಿಷ ಮೂವತ್ತು ನಿಮಿಷದಲ್ಲಿ teaser ನ ರಿಲೀಸ್ ಮಾಡ್ತಾರೆ ವೀಕ್ಷಕರೇ. ಅಂಥ ಒಂದು ಸಮಯದ ಒಂದು ಗ್ರಹಗಳ ಆಧಾರದ ಮೇಲೆ ನಾವು ನೋಡೋದಾದರೆ you I cinema ಖಂಡಿತವಾಗಿ ನಿರ್ಮಾಪಕರು ಅಂದ್ಕೊಂಡಿರೋ ರೀತಿಯಲ್ಲಿ, ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅಂದ್ಕೊಂಡಿರೋವಂಥ ರೀತಿ, ಅದೇ ರೀತಿ ಚಿತ್ರತಂಡ ಅಂದ್ಕೊಂಡಿರುವಂಥ ರೀತಿಯಲ್ಲಿ ಖಂಡಿತವಾಗಿ ಅವರು ಏನು ನಿರೀಕ್ಷೆಯನ್ನು ಇಟ್ಟಿರ್ತಾರೆ ಆ ನಿರೀಕ್ಷೆಯನ್ನು ಮೀರಿ ಬಹುಮಟ್ಟಿಗೆ ಒಳ್ಳೆ ಪ್ರದರ್ಶನವನ್ನು ಕಾಣುತ್ತೆ, ಯಶಸ್ವಿ ಸಹ ಆಗುತ್ತೆ. ಯಾಕಂತ ಹೇಳಿದ್ರೆ ಈ teaser ಬಿಡುಗಡೆಯ ಒಂದು ಸಮಾರಂಭದ ದಿನ ಇದ್ದಂತಹ ನಕ್ಷತ್ರ ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರ ಅಂದಿದ ತಕ್ಷಣ ಮಹಾನಕ್ಷತ್ರ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಹಾಗೆ teaser ಬಿಡುಗಡೆ ಆದಂಥ ಒಂದು ಸಮಯದ ಒಂದು ಗ್ರಹಗಳ ಆಧಾರದ ಮೇಲೆ ನೋಡೋದಾದರೆ ಈ ಒಂದು you I ಚಿತ್ರಕ್ಕೆ ಖಂಡಿತವಾಗಿ ಯಾವುದೋ ಒಂದು ವಿಭಾಗಕ್ಕೆ ಪ್ರಶಸ್ತಿ ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗೆ UI ಅಂತ ಹೇಳಿದ್ರೆ ನೀವು ಮತ್ತು ನಾನು ಅನ್ನೋ ಒಂದು ಲೆಕ್ಕಾಚಾರದ ನೋಡಿದ್ರೆ ಖಂಡಿತವಾಗಿ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಈ ಚಿತ್ರದ ಮುಖಾಂತರ ಖಂಡಿತವಾಗಿ ನೀಡ್ತಾರೆ ಅನ್ನೋದು ಈ ಗ್ರಹಗಳ ಒಂದು ಆಧಾರದ ಮೇಲೆ ನಮಗೆ ಗೊತ್ತಾಗ್ತಾ ಇದೆ. ಹಾಗೆ ಇಲ್ಲಿ ಎರಡು ಗ್ರಹಗಳ ಒಂದು ಸಂಯೋಗ ನೋಡಿದಾಗ ಸ್ವಲ್ಪ ವಾದ ವಿವಾದಗಳು ಈ ಚಿತ್ರದ ಬಗ್ಗೆ ಬರಬಹುದು. ಆದರೂ ಇವೆಲ್ಲವನ್ನ ಮೀರಿ ಖಂಡಿತವಾಗಿ ಒಂದು ಒಳ್ಳೆಯ ಚಿತ್ರ ಇದಾಗತ್ತೆ. ಹಾಗೆ ಇದು ರಾಜ್ಯಾದ್ಯಂತ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ನಮಗೆ ಗೊತ್ತಾಯಿತು. ಖಂಡಿತವಾಗಿ Kannada ಅಲ್ಲದೆ ಇನ್ನೂ ಇತರ ಎಂಟು ಭಾಷೆಗಳಲ್ಲೂ ಈ ಸಿನಿಮಾ ಖಂಡಿತವಾಗಿ ಅದ್ಭುತವಾದ ಒಂದು ಯಶಸ್ಸನ್ನು ತಂದುಕೊಡುತ್ತೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರಿಗೆ ಇದೊಂದು ಅದ್ಭುತವಾದ ಒಂದು ಯಶಸ್ಸಾಗುತ್ತೆ. ಹಾಗೆ ಈ ಚಿತ್ರದ ತಂಡದ ನಿರ್ಮಾಪಕರಿಗೆ ಹಾಗೆ ಈ ಚಿತ್ರದ ತಂಡಕ್ಕೆ ಖಂಡಿತವಾಗಿ ಇದೊಂದು ಅದ್ಭುತವಾದ ಚಿತ್ರ ಆಗುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ವೀಕ್ಷಕರೇ. ಇದೇ ರೀತಿ ಶ್ರೀ ವರದರಾಜೇಶ್ವರ ಸ್ವಾಮಿಯ ಒಂದು ಕೃಪಾ ಕಟಾಕ್ಷ ಈ ಚಿತ್ರತಂಡಕ್ಕೆ ಇದ್ದು ಖಂಡಿತವಾಗಿ ಚಿತ್ರ ಬಹು ಅವರೇನು ನಿರೀ ನಿರೀಕ್ಷೆ ಮಾಡಿದ್ದಾರೆ ಅವರ ನಿರೀಕ್ಷೆಯನ್ನು ಮೀರಿ ಖಂಡಿತವಾಗಿ ಪ್ರದರ್ಶನ ಆಗುತ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಶ್ರೀ ವರದರಾಜೇಶ್ವರ ಸ್ವಾಮಿಯ ಆಶೀರ್ವಾದ ಈ ಚಿತ್ರಕ್ಕೆ ಖಂಡಿತ ಇರುತ್ತೆ. ಖಂಡಿತ ಈ ಚಿತ್ರ ಒಳ್ಳೆಯ ಒಂದು ಪ್ರದರ್ಶನವನ್ನು ಕಾಣುತ್ತೆ. ಅವರು ಏನು ಅಂದ್ಕೊಂಡಿರ್ತಾರೆ ಖಂಡಿತವಾಗಿ ಅದೇ ರೀತಿ ಈ ಚಿತ್ರಕ್ಕೆ ಯಶಸ್ಸು ಖಂಡಿತವಾಗಿ ಸಿಗುತ್ತೆ. ಯಾಕಂತ ಹೇಳಿದ್ರೆ ಆ teaser ಸಮಾರಂಭಕ್ಕೆ ನಾನು ಹೋಗಿದ್ದೆ. ಆ ಸಮಾರಂಭದ ಒಂದು ಸಮಯ ದಿನಾಂಕವನ್ನು ನೋಡಿದ್ರೆ ಖಂಡಿತವಾಗಿ ಅದ್ಭುತವಾದ ಒಂದು ಯಶಸ್ಸು UI ಚಿತ್ರಕ್ಕೆ ಖಂಡಿತವಾಗಿ ಸಿಗುತ್ತೆ. ಅದೇ ರೀತಿಯಾಗಿ ಉಪೇಂದ್ರ ಅವರು ಏನೇ ಮಾಡಿದ್ರೂ ಕಲಾತ್ಮಕವಾಗಿರುತ್ತೆ, ಸಮಾಜಕ್ಕೆ ಒಂದು ಭಾವನಾತ್ಮಕ ಒಂದು ಸಂದೇಶವನ್ನು ಕೊಡ್ತಾರೆ. ಹಾಗೆ ಈ ಚಿತ್ರದಲ್ಲೂ ಸಮಾಜಕ್ಕೆ ಬೇಕಾಗಿರುವಂಥ ಒಂದು ಸಂದೇಶವನ್ನು ಉಪೇಂದ್ರ ಅವರು ನೀಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಖಂಡಿತವಾಗಿ ಈ ಚಿತ್ರ ಯಶಸ್ವಿಯಾಗಲಿ. ನಿರ್ಮಾಪಕರು ಅಥವಾ ನಾಯಕ ನಟರು ಅಥವಾ ಈ ಚಿತ್ರ ತಂಡದವರು ಏನು ಅಂದ್ಕೊಂಡಿದ್ದಾರೋ ಅದಕ್ಕಿಂತಲೂ ನಿರೀಕ್ಷೆಗೆ ಮೀರಿ ಈ ಚಿತ್ರ ಪ್ರದರ್ಶನ ಆಗುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿಯ ಸಮ ಸಂಶಯ ಇಲ್ಲ. ವೀಕ್ಷಕರೇ, ಈ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.